ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಗುಂಟೂರು ಹಾಗೂ ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು ಮಾರ್ಕೆಟ್ ನಡೆದಿರುತ್ತಲ್ಲ, ಸೊ ಈ ಎರಡು ಮಾರ್ಕೆಟಲ್ಲಿ ಯಾವ್ಯಾವ ತಳಿಯ ಮೆಣಸಿನಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇವತ್ತು ನಾವು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ನಲವತ್ತರಿಂದ ನಲವತ್ತೈದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ನಲವತ್ತರಿಂದ ನಲವತ್ತೈದು ಸಾವಿರ ಚೀಲಗಳು ಗುಂಟೂರು ಮಾರ್ಕೆಟ್ಗೆ ಬಂದಿರ್ತವೆ. ಸೊ ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ ತೇಜಕಾಯಿ ನೋಡೋಣ. ಸೊ ತೇಜಕಾಯಿ ಬಂದ್ಬಿಟ್ಟು ಹನ್ನೆರಡು ಸಾವಿರದಿಂದ ಹಿಡಿದು ಹತ್ತೊಂಬತ್ತು ಸಾವಿರದವರೆಗೂ ಇವತ್ತು ತೇಜಕಾಯಿದು ಗುಂಟೂರು ಮಾರ್ಕೆಟಲ್ಲಿ ನಡೆದಿದೆ. ಬಟ್ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರಕ್ಕೆ ಇವತ್ತು ಹೈಯೆಸ್ಟ್ ಮಾರ್ಕೆಟ್ ಪ್ರೈಸು ಮಾರಾಟ ಆಗಿರೋದು ಹತ್ತೊಂಬತ್ತು ಸಾವಿರ. ಇನ್ನು ಮೀಡಿಯಮ್ ಬಂದ್ಬಿಟ್ಟು ಹತ್ತು ಹನ್ನೊಂದು ಈ ರೀತಿ ಮಾರಾಟ ಆಗಿರುತ್ತೆ. ಬಟ್ ಚೆನ್ನಾಗಿರ್ತಕ್ಕಂಥ ಕಾಯಿ ಹನ್ನೆರಡರಿಂದ ಸ್ಟಾರ್ಟ್ ಆಗಿ ಹತ್ತೊಂಬತ್ತು ಸಾವಿರದ್ದು ಹೈಯೆಸ್ಟ್ ಇವತ್ತು ಮಾರ್ಕೆಟ್ ಪ್ರೈಸ್ ನಡೆದಿದೆ ತೇಜಕಾಯಿದು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? Next three double five Byadgi. Three double five Byadgi ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರು ಇವತ್ತು ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ. ಎಲ್ಲಿದು? ಗುಂಟೂರು ಮಾರ್ಕೆಟಲ್ಲಿ ತ್ರೀ ಡಬಲ್ ಫೈವ್ ಬ್ಯಾಡಗಿದು. ಇನ್ನು ಮೀಡಿಯಮ್ ಕಾಯಿಗಳು ಬಂದ್ಬಿಟ್ಟು ಏಳು ಎಂಟು ಒಂಬತ್ತು ಈ ರೀತಿ ಮಾರಾಟ ಆಗಿದ್ದಾವೆ. ಚೆನ್ನಾಗಿರ್ತಕ್ಕಂಥ ಕಾಯಿಗಳು ಒಂಬತ್ತರಿಂದ ಸ್ಟಾರ್ಟ್ ಆಗಿ ಹದಿಮೂರು ಸಾವಿರದ ಐದುನೂರು ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ ತ್ರೀ ಡಬಲ್ ಫೈವ್ ಬ್ಯಾಡಗಿದು, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಸಿಜೆಂಟಾ ಬ್ಯಾಡಗಿ. ಇನ್ನು ಸಿಜೆಂಟಾ ಬ್ಯಾಡಗಿ ಬಂದರೆ ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿಮೂರು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸ್ ಮಾರ್ಕೆಟಲ್ಲಿ ಮಾರಾಟ ಆಗಿದೆ ಸಿಜೆಂಟಾ ಬ್ಯಾಡಗಿದು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? Next two seven three and Kubera. ಈ two seven three and Kubera ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿಮೂರು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ two seven three and Kubera, ಓಕೆನಾ? Next super ten. ಈ ಸೂಪರ್ ಟೆನ್ ಬಂದ್ಬಿಟ್ಟು ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದು ಸಾವಿರ ಹೈಯೆಸ್ಟ್ ಪ್ರೈಸು ಮಾರ್ಕೆಟಲ್ಲಿ ಮಾರಾಟ ಆಗಿದೆ. ಸೂಪರ್ ಟೆನ್ ಇವತ್ತು ಹೈಯೆಸ್ಟ್ ಪ್ರೈಸ್ ಹದಿನೈದು ಸಾವಿರ ಆದರೆ ಚೆನ್ನಾಗಿರ್ತಕ್ಕಂಥ ಕಾಯಿಗಳು ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದು ಸಾವಿರ ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟು ಸುವರ್ಣ ಬ್ಯಾಡಗಿ. ಇನ್ನು ಸುವರ್ಣ ಬ್ಯಾಡಗಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಸುವರ್ಣ ಬ್ಯಾಡಗಿದು ಇವತ್ತು ಟಾಪ್ ಕ್ವಾಲಿಟಿ ಪ್ರೈಸು ಹನ್ನೆರಡು ಸಾವಿರದ ಐದುನೂರು ಆದರೆ ಚೆನ್ನಾಗಿರ್ತಕ್ಕಂಥ ಮೀಡಿಯಮ್ ಕಾಯಿಗಳು ಎಂಟು ಒಂಬತ್ತು ಈ ರೀತಿಯಿಂದ ಸ್ಟಾರ್ಟ್ ಆಗಿವೆ, ಓಕೆನಾ? ಇನ್ನು ನೆಕ್ಸ್ಟ್ ಬರೋದಾದರೆ two zero four three Syngenta. ಇನ್ನು two zero four three Syngenta ನೋಡೋದಾದರೆ ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿಮೂರು ಸಾವಿರದ ಐದುನೂರು ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ. ಬಟ್ ಇನ್ನು ಬೇರೆ ಬೇರೆ ಅಂಗಡೀಲಿ ನೋಡೋ ನೋಡೋದಾದರೆ ಕೇಳಿ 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 ಮತ್ತು ಕೇಳೋದಾದರೆ ಹದಿಮೂರು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನಾರು ಸಾವಿರದವರೆಗೂ ಬೇರೆ ಅಂಗಡೀಲಿ ಮಾರಾಟ ಆಗಿದೆ ನೋಡ್ರಿ. ಹದಿಮೂ ಹದಿನಾರು ಸಾವಿರ ಬೇರೆ ಅಂಗಡೀಲಿ ಮಾರಾಟ ಆದರೆ ಹದಿಮೂರು ಸಾವಿರದ ಐದುನೂರು ಒಂದೊಂದು ಅಂಗಡೀಲಿ ಚೆನ್ನಾಗಿ ಮಾರಾ ಮಾರಾಟ ಆಗಿದ್ದಾವೆ. ಬಟ್ ಹದಿನಾರು ಸಾವಿರ ಯಾವುದೋ ಒಂದು ಅಂಗಡೀಲಿ ಚೆನ್ನಾಗಿರ್ತಕ್ಕಂಥ ಕಾಯಿಗಳು ಮಾತ್ರ ಮಾರಾಟ ಆಗಿದ್ದಾವೆ, ಓಕೆನಾ. ಇನ್ನು ಬಂಗಾರಂ ಕಾಯಿ ಬಂದು ನೋಡೋದಾದರೆ ಬಂಗಾರಂ ಬಂದುಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನಾಲ್ಕು ಸಾವಿರ ಹೈಯೆಸ್ಟ್ ಮಾರ್ಕೆಟಿಂಗ್ ಪ್ರೈಸ್ ಆದರೆ, ಇನ್ನು ಬುಲೆಟ್ ಕಾಯಿ ಕೂಡ ಸೇಮ್ ಬಂಗಾರ ಮತ್ತು ಬುಲೆಟ್ಗೂ ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನಾಲ್ಕು ಸಾವಿರ ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ ಇವತ್ತು ಹನ್ನೆರಡು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನಾಲ್ಕು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ double five three one seeds ಕಾಯ್ದು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ. ಇನ್ನು ವಾರಂಗಲ್ ಮಾರ್ಕೆಟ್ ನೋಡೋಣ. ಸೊ ವಾರಂಗಲ್ ಮಾರ್ಕೆಟ್ಗೆ ಇವತ್ತು ಹನ್ನೆರಡು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಹನ್ನೆರಡು ಸಾವಿರ ಚೀಲಗಳಲ್ಲಿ ತೇಜಕಾಯಿ ನೋಡೋದಾದರೆ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಆರುನೂರು ಇವತ್ತು ಹೈಯೆಸ್ಟ್ ಮಾರ್ಕೆಟ್ ಪ್ರೈಸು ವಾರಂಗಲ್ ಮಾರ್ಕೆಟಲ್ಲಿ, ಓಕೆನಾ. ಇದಿಷ್ಟು ವಾರಂಗಲ್ ಮಾರ್ಕೆಟ್ ಆಯಿತು. ಸೊ ವಾರಂಗಲ್ ಮತ್ತು ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯ್ದು ಎಲ್ಲಿ ಜಾಸ್ತಿ ಇದೆಯಪ್ಪ ಅಂದರೆ ಗುಂಟೂರು ಮಾರ್ಕೆಟಲ್ಲಿನೇ ಜಾಸ್ತಿ ಇದೆ. ಯಾಕಂದರೆ ಹತ್ತೊಂಬತ್ತು ಸಾವಿರ ಹೈಯೆಸ್ಟ್ ಮಾರ್ಕೆಟಿಂಗ್ ಪ್ರೈಸ್ ಆದರೆ ವಾರಂಗಲ್ ಮಾರ್ಕೆಟಲ್ಲಿ ಹದಿನಾರು ಸಾವಿರದ ಆರುನೂರು ಹೈಯೆಸ್ಟ್ ಪ್ರೈಸ್ ಆಗಿದೆ. ಈ ಎರಡು ಮಾರ್ಕೆಟ್ಗಲ್ಲಿ ಗುಂಟೂರು ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯ್ದು ಮಾರ್ಕೆಟ್ ರೇಟ್ ಜಾಸ್ತಿ ಇದೆ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.